ವೀಕ್ಷಕರೇ, ಮತ್ತೆ ಸುದ್ದಿ ನ್ಯೂಸ್ ಕರ್ನಾಟಕ ಈಗ ಒಂದು ಬ್ರೇಕಿಂಗ್ news ಲಭ್ಯ ಆಗ್ತಾ ಇದೆ. ಮಹತ್ವದ ಬೆಳವಣಿಗೆಯಲ್ಲಿ SIT ತಂಡ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ಅನ್ನ ಈಗ ಕಲೆ ಹಾಕಿದೆ. ಅಂದ್ರೆ ಉತ್ಖನನ ನಡೆದಂತ ಅಥವಾ ಎಕ್ಸ್ಕವೇಷನ್ ನಡೆದಂತ ಪ್ರಥಮ ದಿನದಂದು ಪ್ಯಾನ್ ಕಾರ್ಡ್ ಒಂದಲ್ಲಿ ಸಿಕ್ಕಿತ್ತು. ಒಂದು ATM PAN card, ಹಾಗೆ ಕೆಲ ಮಹಿಳೆಯರ ರವಿಕೆಗಳು ಕೂಡ ಪತ್ತೆಯಾಗಿತ್ತು ಅನ್ನೋ ಒಂದು ಮಾಹಿತಿ ಇತ್ತು. ಸೊ ಈಗ ಪ್ಯಾನ್ ಕಾರ್ಡ್ ಅನ್ನ ಟ್ರ್ಯಾಕ್ ಮಾಡುವಂತ ಕೆಲಸಕ್ಕೆ ಪೊಲೀಸ್ ಅಧಿಕಾರಿಗಳು ಮುಂದಾಗಿದ್ದಾರೆ. ಪ್ಯಾನ್ ಕಾರ್ಡ್ನ ಓನರ್ ಅಥವಾ ವಾರಿಸುದಾರ ಯಾರು ಎಂಬ ಮಾಹಿತಿ ಕೂಡ SIT ತಂಡಕ್ಕೆ, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮಿಗೆ ಗೊತ್ತಾಗಿದೆ ಅನ್ನುವ ಒಂದು ಮಾಹಿತಿ ಇದೆ. ಈ ವ್ಯಕ್ತಿ 2025ರ ಮಾರ್ಚ್ನಲ್ಲಿ ಜಾಂಡೀಸ್ನಿಂದ ಮೃತಪಟ್ಟಿದ್ದ ಅನ್ನೋ ಒಂದು, ಜಾಂಡೀಸ್ಗೆ ಒಳಗಾಗಿದ್ದ ಅನ್ನೋ ಒಂದು ಮಾಹಿತಿ ಇದೆ. ಸೊ ಹಾಗಾಗಿ ಇದರ ಮಾಹಿತಿಯನ್ನು ಸಂಪೂರ್ಣವಾಗಿ dharmasthala ವ್ಯಾಪ್ತಿಯಲ್ಲಿರುವಂಥ SIT ಅವರು ಕಲೆ ಹಾಕ್ತಿದ್ದಾರೆ. ಸೊ ಸಾಕ್ಷಿ ದೂರ್ದಾರ ತೋರಿಸಿರುವಂಥ ಜಾಗದಲ್ಲಿ ಉತ್ಖನನ ಆಗ್ತಾ ಇದೆ. ಇವತ್ತು 6ನೇ ಪಾಯಿಂಟ್ ಅಲ್ಲಿ ಉತ್ಖನನ ಆದ ಸಂದರ್ಭದಲ್ಲಿ ಕೆಲ ಮೂಳೆಗಳು ಕೂಡ ಸಿಕ್ಕಿತ್ತು. ಈಗ ಪ್ಯಾನ್ ಕಾರ್ಡ್ ಕೂಡ ಮೊನ್ನೆ ಸಿಕ್ಕಿತ್ತು. ಅದರ ವಾರಸುದಾರನ್ನು ಪತ್ತೆ ಹಚ್ಚುವಂತ ಕೆಲಸಕ್ಕೆ SIT ಮುಂದಾಗಿದೆ. ಆ ವಾರಸುದಾರ ಯಾರು, ಆತ ಎಲ್ಲಿದ್ದಾನೆ, ಆತನ ಪ್ಯಾನ್ ಕಾರ್ಡ್ ಯಾಕೆ ಆ ನೇತ್ರಾವತಿ ಸ್ನಾನಘಟ್ಟ ಬಳಿಯ ಈ ಮಹಜರು ಮಾಡಿದಂಥ ಸ್ಥಳದಲ್ಲಿ ಯಾಕೆ ಪತ್ತೆ ಆಯಿತು, ಈ ಎಲ್ಲ ಪ್ರಶ್ನೆಗಳು ಮೊನ್ನೆಯಿಂದಲೂ ಕೂಡ ಅನೇಕರಿಗೆ ಕಾಡ್ತಾ ಇತ್ತು. ಸೊ ಈ ಪ್ಯಾನ್ ಕಾರ್ಡ್ನ ಓನರ್ ಒಬ್ಬ ಪುರುಷ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಅದಲ್ಲದೆ ಈ ವ್ಯಕ್ತಿ ಇದೇ ವರ್ಷದ ಮಾರ್ಚ್ ತಿಂಗಳಲ್ಲಿ ಜಾಂಡೀಸ್ನಿಂದ ತನ್ನ ಊರಿನಲ್ಲಿ ಮೃತಪಟ್ಟಿದ್ದ ಅನ್ನೋ ಒಂದು ಮಾಹಿತಿ. ಸೊ ಒಂದು ವೇಳೆ ಆ ವ್ಯಕ್ತಿ ತನ್ನ ಊರಿನಲ್ಲಿ ಮೃತಪಟ್ಟಿದ್ರೆ ಆತನ PANCARD ಯಾಕೆ ನೇತ್ರಾವತಿ ಸ್ನಾನಘಟ್ಟಕ್ಕೆ ಬಂತು? ಅದನ್ನ ಯಾರ ತಗೊಂಬಂದಿದ್ರ? ಅಲ್ಲಿ ಯಾಕೆ ಅದನ್ನ ಎಸ್ದು ಹೋದ್ರು? ಅಥವಾ ಆ ವ್ಯಕ್ತಿ ಅಲ್ಲಿ ಬಂದಿದ್ನಾ? ಅಥವಾ ಬಂದಂತ ಸಂದರ್ಭದಲ್ಲಿ PANCARD ಅಲ್ಲಿ ಬಿದ್ದು ಹೋಯ್ತಾ? ಸೊ ಹೀಗೆಲ್ಲ ಸಾಕಷ್ಟು ಪ್ರಶ್ನೆಗಳು ಬರುತ್ತೆ. ಸೊ ಬಹಳ ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್. PANCARD ಯಾಕೆ ಈ ಜಾಗದಲ್ಲಿ ಕಂಡು ಬಂತು ಅನ್ನೋದು ಬಹಳ ಕುತೂಹಲ ಆದಂತ ಪ್ರಶ್ನೆ. ಇದನ್ನ ಟ್ರ್ಯಾಕ್ ಮಾಡ್ಲಿಕ್ಕೆ SIT team ಮುಂದಾಯ್ತು. ಸೊ ಇದರ ಬಗ್ಗೆ ನಮಗೆ ಈಗ ಮಾಹಿತಿಯನ್ನ ನಮ್ಮ ವರದಿಗಾರ ಮತ್ತೆ ಮುಖ್ಯವಾಗಿ ಸುದ್ದಿ ಚಾನೆಲ್ನ ಮುಖ್ಯಸ್ಥರಾಗಿರುವಂತಹ damodardondole ಅವರು ನೀಡ್ಲಿಕ್ಕಿದ್ದಾರೆ. ಸೊ ಈ ವ್ಯಕ್ತಿ 2025ರ ಮಾರ್ಚ್ ತಿಂಗಳಲ್ಲೇ ಮೃತಪಟ್ಟಿದ್ದ. ಆದ್ರೆ ಆತನ PANCARD ಈಗ ಸಾಕ್ಷಿ ದೂರುದಾರ ತೋರಿಸಿದಂತ ಸ್ಥಳದಲ್ಲಿ ಪತ್ತೆ ಆಗಿರೋದು. ಸೊ ಇದರ ಬಗ್ಗೆ ಮಾಹಿತಿ ನೀಡಲಿಕ್ಕೆ ದಾಮೋದರ್ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ದಾಮೋದರ್ ನಮಸ್ಕಾರ.
ಈಗ ರಾಘವ್, ನಮಗೆ ಬಂದಿರುವಂತ ಮಾಹಿತಿ PANCARD ಬಗ್ಗೆ ಒಂದು ಮಾಹಿತಿ ಲಭಿಸಿರುವಂತಹದ್ದು, ಅದು ಕೂಡ SITಯ ಉನ್ನತ ಮೂಲಗಳಿಂದ.
ಹಾ ಹಾ ಹಾ
PANCARD ಅನ್ನ ಅದರ ಜಾಡಿ ಹಿಡಿದು ಹೊರಟಂತಹ SIT ಉನ್ನತ ಮೂಲಗಳಿಗೆ PANCARD holder ಯಾರಿದ್ದಾರೆ ಅವರ ತಂದೆಯ ಸಂಪರ್ಕ ಸಿಕ್ಕಿದೆ. ಸಂಪರ್ಕ ಮಾಡಿದಂತ ಸಂದರ್ಭದಲ್ಲಿ ಆ PANCARD ಹೊಂದಿದ್ದಂತಹ ವ್ಯಕ್ತಿ ಈ ಹಿಂದೆ dharmasthala ಕ್ಕೆ ಬಂದಿದ್ದಾನೆ ಅನ್ನುವಂತ ಮಾಹಿತಿ ಲಭಿಸಿದೆ.
ಹಾ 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 ಹಾ
ಆದರೆ ಆತ ಯಾವುದೇ ರೀತಿಯಲ್ಲೂ ಇಲ್ಲಿ ಸಾವನ್ನಪ್ಪಿದ್ದಾಗ್ಲಿ ಇಂತಹ ಪ್ರಕರಣಗಳಿಲ್ಲ.
ಹಾ
ಬದಲಾಗಿ ಆತ 2025 ಮಾರ್ಚ್ ತಿಂಗಳಲ್ಲಿ ಜಾಂಡೀಸ್ ನಿಂದ ಸಾವನ್ನಪ್ಪಿದ್ದಾನೆ ಅನ್ನುವಂತ ಮಾಹಿತಿಯನ್ನ SIT ಅಧಿಕಾರಿಗಳಿಗೆ ಆತನ ತಂದೆ ಒದಗಿಸಿದ್ದಾರೆ ಅನ್ನುವಂತ ಮಾಹಿತಿ ಲಭ್ಯವಾಗಿದೆ.
ಯಾವ ಊರು ದಾಮೋದರ್ ಗೊತ್ತಾಯ್ತು ಏನಾದ್ರು?
ಇದು ಸುದ್ದಿ.
ಯಾವ ಊರಿನವರು ಅಂತವ್ರು?
ಈಗ ಊರಿನ ಬಗ್ಗೆ ಸ್ಪಷ್ಟತೆ ಇಲ್ಲ, ಬಟ್ ನಮಗೆ ಬಂದಿರುವಂತಹ ಉನ್ನತ ಮೂಲಗಳ ಮಾಹಿತಿಯ ಪ್ರಕಾರ ಆತ ತನ್ನ ಊರಿನಲ್ಲಿ ಜಾಂಡೀಸ್ನಿಂದ ಮೃತನಾಗಿದ್ದಾನೆ ಅನ್ನುವಂತ ಮಾಹಿತಿ ಲಭ್ಯವಾಗ್ತದೆ.
ಹಾ ಹಾ
ಆತನ ಊರಿನ ಬಗ್ಗೆ ಇನ್ನೂ ಕೂಡ ಇನ್ನೊಮ್ಮೆ ನಾವು ಕನ್ಫರ್ಮೇಶನ್ ತಗೊಳ್ತೀವಿ ಯಾವ ಊರು ಅನ್ನುವ ಕಾರಣಕ್ಕಾಗಿ. ಉಳಿದಂತೆ ಆತ ಇಲ್ಲಿ ಮೃತಪಟ್ಟಿದ್ದಲ್ಲ, ಅಥವಾ ಇಲ್ಲಿ ಆತನ ಅಂದ್ರೆ ಈ ಉತ್ಖನನಕ್ಕೂ ಅದಕ್ಕೂ ಏನು ಸಂಬಂಧ ಇಲ್ಲ ಅಂತ ಸ್ಪಷ್ಟವಾಗಿ.
ಯಾವುದೇ ಸಂಬಂಧ ಇಲ್ಲ ಅನ್ನೋದೊಂದು ಇದರಿಂದ ಸ್ಪಷ್ಟವಾಗಿ ಆಗುತ್ತೆ. ಈಗ SIT ಅವರು ಆತನ ತಂದೆಯವರ ಜೊತೆಗೆ ಮಾತನಾಡಿ ಆತ ಮೃತಪಟ್ಟಿದ್ದು ತನ್ನ ಊರಿನಲ್ಲಿ ಅನ್ನೋದನ್ನು ಖಚಿತಪಡಿಸಿಕೊಂಡಿದ್ದಾರೆ. ಹಾಗಾಗಿ ಆತನ PANCARD dharmasthala ದ ನೇತ್ರಾವತಿ ಸ್ನಾನಗಟ್ಟೆಯಲ್ಲಿ ಪತ್ತೆ ಆಗಿದ್ರು ಕೂಡ ಆತ ಮೃತಪಟ್ಟಿರೋದು ಆತನ ಊರಿನಲ್ಲಿ. ಹಾಗಾಗಿ ಈ ನೇತ್ರಾವತಿಯ ಈ ಬುರುಡೆ ಪ್ರಕರಣಕ್ಕೂ ಆತನ ಸಾವಿನ ಪ್ರಕರಣಕ್ಕೂ ಯಾವುದೇ ಸಂಬಂಧ ಇಲ್ಲ. ಆತ ಇಲ್ಲಿ ಮೃತಪಟ್ಟಿಲ್ಲ, ಊರಲ್ಲಿ ಮೃತಪಟ್ಟಿದ್ದಾನೆ. ಹಾಗಾಗಿ PANCARD ಯಾಕೆ ಇಲ್ಲಿ ಪತ್ತೆ ಆಯ್ತು ಅನ್ನೋದು ಮಾತ್ರ ಬಹಳ ಇಂಟ್ರೆಸ್ಟಿಂಗ್
ಅನ್ನುವಂಥದ್ದು. ಈಗ 2-3 ಕಡೆ ಬೇರೆ ಬೇರೆ ಕಡೆಗೆ ನಾವು ಈಗ ಅದನ್ನ ಆ ಸುದ್ದಿಯ ಹಿಂದೆ ಜಾಲಾಡಿದಾಗ ಆ ಪಾಯಿಂಟ್ ನಂಬರ್ 1 ಅನ್ನುವಂಥದ್ದು ಇದೆ. ಆ 1ನ ಪಕ್ಕದಲ್ಲಿ ಒಂದು ನಿಮಗೆ ಟ್ಯಾಂಕಿಯ ರೂಪದಲ್ಲಿ ಒಂದು ಒಂದು ಸ್ಟ್ರಕ್ಚರ್ ಕಾಣ್ತದೆ, ಅದು ಕಸವನ್ನ ಎಸೆಯುವ ಸ್ಟ್ರಕ್ಚರ್.
ಹಾ ಓಕೆ ಹಾ ಹ್ಮ್
ಓಕೆ, ಇಲ್ಲಿ ಕಸವನ್ನ ಎಸ್ತಿದ್ದಾರೋ ಅಥವಾ ಅದರಿಂದಾಗಿ ಅಲ್ಲಿ ಬಿತ್ತೋ ಅಥವಾ ಯಾರಾದ್ರೂ ಪಿಕ್ ಪಾಕೆಟ್ ಮಾಡಿದಾರೋ, ಇದು ಎಲ್ಲ ಸಾಧ್ಯತೆಗಳಿದಾವೆ.
ಹಾ
ಆದ್ರೆ ಅಂತಹ ಸಾಧ್ಯತೆಗಳಿದಾವೆ.
ಹೌದು ಹೌದು ಹೌದು. ಹ್ಮ್
ಈಗ ನಮಗೆ ಬಂದಿರೋ ಮಾಹಿತಿ ಇದು. ಇನ್ನೂ ಕೂಡ ಹೆಚ್ಚಿನ ಕನ್ಫರ್ಮೇಶನ್ ಮತ್ತೆ ಪಡ್ಕೊಳ್ತೀವಿ, ಆಯ್ತಾ?
ಹ್ಮ್ ಹ್ಮ್ ಓಕೆ
ಈಗ ನಮಗೆ ಪ್ರಾಥಮಿಕ ಮಾಹಿತಿಯನ್ನ ಆಧರಿಸಿಕೊಂಡು SITಯ ಉನ್ನತ ಮೂಲಗಳು ತಿಳಿಸಿರುವಂತಹ ಮಾಹಿತಿಯನ್ನ ನಾವು ನಿಮಗೆ ತಿಳಿಸುವುದಾದ್ರೆ ಇದೀಗ ಹೀಗಾಗಿದೆ ಅನ್ನುವಂಥದ್ದು ನೋಡುವ.
ಹ್ಮ್ ಓಕೆ ಹ್ಮ್ ಹ್ಮ್
ಅವರ ಊರಿನ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನಾವು ಪಡ್ಕೋತೀವಿ.
ಓಕೆ ದಾಮೋದರ್, ನೋಡಿ ಒಂದು ಸ್ವಲ್ಪ ಕ್ಲಾರಿಟಿ ಬರ್ತಾ ಇದೆ. ಯಾಕೆಂತ ಹೇಳಿದ್ರೆ ಪ್ಯಾನ್ ಕಾರ್ಡ್ ಅಲ್ಲಿ ಪತ್ತೆ ಆಗಿದ್ರು, ಅವರು ಸಣ್ಣ ಟ್ಯಾಂಕ್ ತರ ಇತ್ತು ಅಂತ ಹೇಳಿದ್ರು, ಅಥವಾ ಅಲ್ಲಿ ಎಸ್ದೋಗಿರ್ಬೋದು, ಅದು ಮಳೆ ನೀರಿನಲ್ಲಿ ಸಿಲುಕಿ ಅದಾದ ನಂತರ ಆ ಪ್ಯಾನ್ ಕಾರ್ಡ್ ಹರಿದು ಬಂದಿರ್ಬೋದು. ಸೊ ಹಾಗಾಗಿ ಯಾರೋ ಪಿಕ್ ಪಾಕೆಟ್ ಮಾಡಿರ್ಬೋದು, ಮತ್ತೆ ಅದ ನಂತರ ಇದರಿಂದ ಏನು ಪ್ರಯೋಜನ ಇಲ್ಲ ಅಂತ ಹೇಳಿ ಎಸ್ದು ಹೋಗಿರ್ಬೋದು. ಆದ್ರೆ ಒಂದು ವಿಚಾರ ಸ್ಪಷ್ಟ, ಈ ಪ್ಯಾನ್ ಕಾರ್ಡ್ ನಲ್ಲಿ ಪ್ಯಾನ್ ಕಾರ್ಡ್ನ ವಾರಸುದಾರ ಏನಿದ್ದಾನೆ ಆತ 2025ರ ಮಾರ್ಚ್ ತಿಂಗಳಲ್ಲಿ ಸುಮಾರು 4-4.5 ತಿಂಗಳ ಹಿಂದೆ ಮೃತಪಟ್ಟಿದ್ದಾನೆ ಆತನ ಊರಿನಲ್ಲಿ. ಸೊ ಅವನಲ್ಲಿ ಮೃತಪಟ್ಟಿದ್ದಾನೆ. ಆತನ ಕಳೆಬರ ಅಂತೂ ಇಲ್ಲಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಆತನ ಪ್ಯಾನ್ ಕಾರ್ಡ್ ಮಾತ್ರ ಸಿಕ್ಕಿರೋದು, ಆತ ಮೃತಪಟ್ಟಿರೋದು ತನ್ನ ಊರಿನಲ್ಲಿ ಅನ್ನೋದನ್ನ ಈ ಪ್ಯಾನ್ ಕಾರ್ಡ್ನ ವಾರಸುದಾರನ ತಂದೆಯವರು SIT ಅವರ ಜೊತೆಗೆ ಮಾಹಿತಿ ಹಂಚ್ಕೊಂಡಿದ್ದಾರೆ. ಸೊ ಅಲ್ಲಿಗೆ ಆ ವಿಷಯ ಕ್ಲಿಯರ್ ಆಗುತ್ತೆ. ಆದ್ರೆ ಪ್ಯಾನ್ ಕಾರ್ಡ್ ಹೇಗೆ ಬಂತು ಅನ್ನೋದೊಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಇರುತ್ತೆ. ಆದ್ರೆ ಇದು ಒಂದು ಟ್ಯಾಂಕ್, ಆ ಕಸ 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 ಹಾಕಿರುವಂತ ಜಾಗ, ಅಲ್ಲಿಂದ ಮಳೆಗಾಲದಲ್ಲಿ ಅದು ಹರಿದು ಬಂದಿರ್ಬೋದು. ಸೊ ಈ ರೀತಿಯ ಚಾನ್ಸಸ್ ಇದೆ. ಬಹುಶಃ SIT officers ಇದನ್ನ ಸ್ಟಡಿ ಮಾಡಿ ಒಂದು ಅದನ್ನ ಅಲ್ಲಿಗೆ ಕನ್ಕ್ಲೂಡ್ ಮಾಡುವಂತ ಚಾನ್ಸಸ್ ಇರುತ್ತೆ. ಸೊ ಒಟ್ಟಿನಲ್ಲಿ ಪ್ಯಾನ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ಮಾಹಿತಿ ಸಿಕ್ತು, ಇನ್ನು ATMಗೆ ಸಂಬಂಧಪಟ್ಟಂತೆ ಮಾಹಿತಿ ಸಿಕ್ಕಿಲ್ಲ. ಸೊ ಅದಕ್ಕೆ ಆ ATM owner ಅದೇನು ಪತ್ತೆ ಹಚ್ಚೋದು ಅಷ್ಟು ಕಷ್ಟ ಆಗ್ಲಿಕ್ಕಿಲ್ಲ. ಹೇಳಿದ್ರೆ ATM ಅಲ್ಲಿ ಹೆಸರು ಇರುತ್ತೆ, ಮತ್ತೆ ಅದಲ್ಲದೆ ನಂಬರ್ಗಳಿರುತ್ತೆ. ಆ ನಂಬರ್ಗಳನ್ನ ಕನ್ಸರ್ನ್ಡ್ ಬ್ಯಾಂಕಿಗೆ ಕೊಟ್ಟರೆ ತಕ್ಷಣವೇ ಮಾಹಿತಿ ಸಿಗುತ್ತೆ. ಅದನ್ನು ಕೂಡ ಪೊಲೀಸರು ಮಾಡಿರ್ಬೋದು. ಸೊ ಪೊಲೀಸರು ಆ ಮಾಹಿತಿಯನ್ನು ಸಂಗ್ರಹಿಸುವಂತ ಕೆಲಸಕ್ಕೂ ಕೂಡ ಮುಂದಾಗಿರ್ಬೋದು. ಸೊ ಅಲ್ಟಿಮೇಟ್ ಆಗಿ ಈಗ ಪ್ಯಾನ್ ಕಾರ್ಡ್ಗೆ ಸಂಬಂಧಪಟ್ಟಂತ ಕುರಿತಂತ ಒಂದು ಕ್ಲಾರಿಫೈಡ್ ಇನ್ಫಾರ್ಮೇಶನ್ ನಮ್ಮ ಸೋರ್ಸಸ್ ಇಂದ ಸಿಗ್ತಾ ಇದೆ. ಮತ್ತೆ ಇದಕ್ಕೆ ಕುರಿತಾದಂತ ಸಂಬಂಧ ಮಾಹಿತಿಯನ್ನು ಕೂಡ ನಮ್ಮ ದಾಮೋದರ್ ಅವರು ನೀಡಿದ್ದಾರೆ.